ರಾಜಣ್ಣ, ಕೆಲವರು ಯಾವ ಪರಿಸ್ಥಿತಿಲಾದರೂ ಯಶಸ್ವಿ ಆಗ್ತಾರೆ, ಆದರೆ ಇನ್ನು ಕೆಲವರು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಹೋರಾಟ ಮಾಡಿದ್ರು ಯಶಸ್ವಿ ಆಗಲ್ಲ ಮತ್ತು ಸೋಲ್ತಾನೆ ಇರ್ತಾರೆ. ಇದಕ್ಕೆ ನಿಜವಾದ ಕಾರಣ ಏನು ರಾಜಣ್ಣ, ಏನು?
ಎಂಥ ಒಳ್ಳೆ ಪ್ರಶ್ನೆ ಕೇಳಿಬಿಟ್ಟಪ್ಪ ಅಂಬರೀಷ. ಹಾಂ, ಇದಕ್ಕೆ ಕಾರಣ ಮೈಂಡ್ ಸೆಟ್ ಅಂತಾರೆ. ನಮ್ಮ ಅಚ್ಚ ಕನ್ನಡದಲ್ಲಿ ಮನೋಭಾವ ಅಥವಾ ಮನಸ್ಥಿತಿ ಅಂತಾರೆ, ಗೊತ್ತಾ ನಿನಗೆ? ಈ ಶ್ರೀಮಂತ ಮನೋಭಾವ ಮತ್ತು ದರಿದ್ರ ಮನೋಭಾವದ ನಡುವೆ ಪ್ರಮುಖ ವ್ಯತ್ಯಾಸ ನಿಜವಾಗ್ಲಿ ಹಣ ಅಲ್ಲ, ಅದು ಅವ್ರು ಹೇಗೆ ಯೋಚನೆ ಮಾಡ್ತಾರೆ ಅನ್ನೋದ್ರಲ್ಲಿರುತ್ತೆ. ಈಗ ನಾನು ಹೀಗೆ ವಿವರಿಸ್ತೀನಿ ನೋಡಿ. ಈಗ ಶ್ರೀಮಂತ ಮನೋಭಾವ ಹೇಗಿರುತ್ತೆ ನೋಡೋಣ. ಹಾಂ, ಹೇ, ಅವರು ಯಾವತ್ತೂ ಅವಕಾಶಗಳ ಮೇಲೆ ಗಮನ ಹರಿಸ್ತಾರೆ. ಹೌದು, ತೊಂದರೆಗಳ ಬಗ್ಗೆ ಗಮನ ಹರಿಸೋದಿಲ್ಲ ಮತ್ತು ಇದನ್ನು ಹೇಗೆ ಸಾಧ್ಯ ಮಾಡಬಹುದು ಅಂತ ಕೇಳ್ತಾರೆ ವಿನಃ ನಾನಿದನ್ನು ಮಾಡಲಾರೆ ಅಂತ ಹೇಳೋದಿಲ್ಲ. ಎರಡನೇದು, ಅವರು ಆತ್ಮ ವಿಕಾಸಕ್ಕೆ ಹೂಡಿಕೆ ಮಾಡ್ತಾರೆ, ಅಂದರೆ ಬಂಡವಾಳ ಹಾಕ್ತಾರೆ, ಬಂಡವಾಳ. ಹೌದು, ಹಾಂ, ಹೇ, ತಾನು ಕಲಿಯೋಕ್ಕೆ ಮತ್ತು ಜ್ಞಾನಾರ್ಜನೆ ಮಾಡೋದಕ್ಕೆ, ಅದಕ್ಕೋಸ್ಕರ ಅವರು ಹಣ ಖರ್ಚು ಮಾಡ್ತಾರೆ ಮತ್ತು ಜ್ಞಾನ ಸಂಪಾದನೆ ಮಾಡ್ತಾರೆ. ಗೊತ್ತಿದೆಯಾ ನಿನಗೆ? ಹಾಂ, ಮೂರನೇದೇನಪ್ಪ ಅಂತ ಹೇಳಿದ್ರೆ ಅವರಿಗೆ ದೂರದೃಷ್ಟಿ ಇರುತ್ತೆ. ಹೌದು, ಯಾವತ್ತು ತಕ್ಷಣದ ಸಂತೋಷದ ಬಗ್ಗೆ ಗಮನ ಕೊಡದೆ ಭವಿಷ್ಯದ ಯಶಸ್ಸಿಗೆ ಏನು ಮಾಡಬೇಕು, ಯಾವ ರೀತಿ ಬಂಡವಾಳ ಹಾಕಬೇಕು ಅಂತ ಯೋಚನೆ ಮಾಡ್ತಾರೆ. ಗೊತ್ತಾಯ್ತೇನಪ್ಪ?
ಅದ್ಭುತ, ಎಷ್ಟು ಚೆನ್ನಾಗಿ ಹೇಳ್ಬಿಟ್ರಿ ರಾಜಣ್ಣ. ಅದೇ ರೀತಿ ದರಿದ್ರ ಮನೋಭಾವ ಹೇಗಿರುತ್ತೆ ಅಂತ ಅದನ್ನು ಸ್ವಲ್ಪ ತಿಳಿಸಿ.
ಒಳ್ಳೆ ಪ್ರಶ್ನೆ ಕೇಳಿದೆ ಅಂಬರೀಷ. ನೋಡಿ, ದರಿದ್ರ ಮನೋಭಾವ ಹೀಗಿರುತ್ತೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ವೈಫಲ್ಯದ ಭಯ ಇರುತ್ತೆ, ಅಂದರೆ ಸೋಲಿದ ಭಯ. ಹೊಸ ಅವಕಾಶಗಳನ್ನು ಪ್ರಯತ್ನಿಸೋ ಬದಲು ನಾನು ಸುರಕ್ಷಿತವಾಗಿದ್ದರೆ ಸಾಕಪ್ಪ, ನಾನು ಈ ರಿಸ್ಕ್ ತಗೊಳ್ಳೋದಿಲ್ಲ ಅಂತ ಒಂದು ಮನೋಭಾವ ಇರುತ್ತೆ ಅವರಿಗೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅವರು ಪರಿಸ್ಥಿತಿಗಳನ್ನ ಮತ್ತು ಇತರರನ್ನ ದೋಷಾರೋಪಣೆ ಮಾಡಿಕೊಂಡೇ ಜೀವನ ಕಳೆದು ಬಿಡ್ತಾರೆ, ಜೀವನ ಕಳೆದು ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಜವಾಬ್ದಾರಿ ತಗೊಳ್ಳೋಕೆ ಇಷ್ಟ ಆಗಲ್ಲ. ಇದು ನನ್ನ ಕೈಲಿ ಆಗಲಿಲ್ಲ, ಕಾರಣ ಏನು? ಅದು ಆ ವ್ಯಕ್ತಿನ, ಆ ಸಂಗತಿ, ಆ ವಿಚಾರನೇ ಕಾರಣ ಅಂತ ಹೇಳಿ ದೂಷಣೆ ಮಾಡ್ತಾರೆ. ಮತ್ತು ಮೂರನೇದೇನಪ್ಪ ಅಂತ ಹೇಳಿದ್ರೆ, ಅವರು ಕೇವಲ ತಕ್ಷಣದ ಸಂತೋಷದ ಜೀವನಕ್ಕೋಸ್ಕರ ಜೀವನ ಮಾಡ್ತಾರೆ. ಭವಿಷ್ಯದ ಯಶಸ್ಸಿಗೋಸ್ಕರ ಅವರು ಯಾವುದೇ ಒಂದು ಕೆಲಸನೂ ಮಾಡೋದಿಲ್ಲ, ಯಾವುದೇ ಒಂದು ಕೆಲಸನೂ ಮಾಡೋದಿಲ್ಲ. ಗೊತ್ತಾಯ್ತಾ ನಿನಗೆ? ಯಾವತ್ತು ತಿಳ್ಕೊಳ್ಳಿ, ನಿಮ್ಮ ಯಶಸ್ಸು 90% ಮನೋಭಾವದಿಂದ ಕೂಡಿದಿರುತ್ತೆ ಮತ್ತು ಕೇವಲ 10% ಮಾತ್ರ ತಂತ್ರ ಅಥವಾ ಸ್ಟ್ರಾಟಜಿ ಮೇಲೆ ಅವಲಂಬಿತವಾಗಿರುತ್ತೆ.
ನೀವು ಶ್ರೀಮಂತ ಮನೋಭಾವಕ್ಕೆ ಬದಲಾವಣೆ ಹೊಂದಬೇಕು ಅಂತ ಹೇಳಿದ್ರೆ ಈ ಕೂಡಲೇ ನಾನಿವತ್ತು ಏನನ್ನ ಸಾಧಿಸ್ಬೋದು ಅಂತ ಪ್ರಶ್ನೆ ಮಾಡಿಕೊಂಡು ಅದ್ರ ಕಡೆ ಕೆಲಸ ಮಾಡಬೇಕೇ ವಿನಃ ನಾಳೆ ನನಗೆ ಕೇಳಿದೆಲ್ಲ ಬರಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂರಬಾರ್ದು. ಗೊತ್ತಾಯ್ತಾ?